ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ Savitha Santosh. Welcome back to my channel Savi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ಸನ್ನು ಶುರು ಮಾಡೋಣ ಬನ್ನಿ. ಇವತ್ತು ಔಷಧಿ ಗುಣ ಹೊಂದಿರುವ ದೊಡ್ಡ ಪತ್ರೆ ಗಿಡದ ಉಪಯೋಗಗಳ ಬಗ್ಗೆ ತಿಳಿಯೋಣ. ಇದೇ ನೋಡಿ ದೊಡ್ಡ ಪತ್ರೆ ಗಿಡ. ಇದನ್ನು ಇಂಗ್ಲೀಷ್ನಲ್ಲಿ ಮೆಕ್ಸಿಕೋನ್ ಮೆಂಟ್ ಅಂತಲೂ ಕರೀತಾರೆ. ಹಾಗೆ ಮಕ್ಕಳಲ್ಲಿ ಕಂಡುಬರುವಂತಹ ಶೀತ, ಕೆಮ್ಮು, ಕಫಕ್ಕೆ ಇದು ರಾಮಬಾಣ ಎಂದೇ ಹೇಳ್ಬೋದು. ಇದರ ಸೇವನೆ ಬಗ್ಗೆ ಹೇಳೋದಾದರೆ ವೀಳ್ಯದೆಲೆ, ತುಳಸಿ ರಸದ ಜೊತೆಗೆ ಜೇನುತುಪ್ಪವನ್ನು ಸೇರಿಸಿ ಇದನ್ನು ಸೇವಿಸುವುದರಿಂದ ಕಾಲಕ್ರಮೇಣ ಕೆಮ್ಮು ಮತ್ತು ಕಫ ಕಡಿಮೆಯಾಗುತ್ತಾ ಬರುತ್ತೆ. ಇದರಿಂದ ಮಕ್ಕಳಿಗೆ ಮಾತ್ರವಲ್ಲ, ದೊಡ್ಡವರಿಗೂ ಕೂಡ ತುಂಬ ಉಪಯೋಗಗಳಿವೆ. ನಾವು ಮಲೆನಾಡಿನಲ್ಲಿ ಇರುವುದು ನಾವು ಮಲೆನಾಡಲ್ಲಿ ಇರುವುದರಿಂದ ಈಗ ಮಳೆ ತುಂಬ ಇದೆ. ಇಂತಹ ಸಮಯದಲ್ಲಿ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕೆಮ್ಮು, ಶೀತ ಸಾಮಾನ್ಯವಾಗಿ ಇದ್ದೇ ಇರುತ್ತದೆ. ಆದ್ದರಿಂದ ಎಲ್ಲರೂ ಇಂತಹ ಮನೆಮದ್ದುಗಳನ್ನು ಉಪಯೋಗ ಮಾಡಬಹುದು. ಕೆಲವರು ಇದರಿಂದ ಚಟ್ನಿ, ತಂಬುಳಿ, ಇನ್ನು ಹಲವಾರು ಅಡುಗೆಗಳಲ್ಲಿ ಬಳಸುತ್ತಾರೆ. ಇದು ದೊಡ್ಡವರಲ್ಲಿ ಕಂಡುಬರುವಂತಹ ಮಧುಮೇಹ, ಬೊಜ್ಜು, ಕೂದಲಿನ ಸಮಸ್ಯೆ, ಹೀಗೆ ಆಲ್ರೌಂಡರ್ ಆಗಿಯೂ ಪರಿಣಾಮವನ್ನು ಬೀರುತ್ತದೆ. ಮತ್ತು ಗಾಯ ಅಥವಾ ಚೇಳು ಕಡಿತವಾದಾಗ ಇದನ್ನು ಪ್ರಥಮ ಚಿಕಿತ್ಸೆಗಾಗಿಯೂ ಬಳಸುತ್ತಾರೆ. ನಿಮ್ಮ ಮನೆಯ ಚಿಕ್ಕ ಪಾಟ್ನಲ್ಲಿ ಕೂಡ ಈ ದೊಡ್ಡ ಪತ್ರೆ ಸೊಪ್ಪನ್ನು ಸುಲಭವಾಗಿ ಬೆಳೆಸಬಹುದು. ಇದಕ್ಕೆ ಜಾಸ್ತಿ ಜಾಗದ ಅವಶ್ಯಕತೆ ಏನಿಲ್ಲ. ನೀವು ಸಹ ನಿಮ್ಮ ಮನೆಗಳಲ್ಲಿ ಪುಟ್ಟ ಪಾಟ್ನಲ್ಲೂ ಸಹ ಇಟ್ಟು ಬೆಳೆದು ಇದರ ಉಪಯೋಗಗಳನ್ನು ಪಡೆದುಕೊಳ್ಳಿ. ನಮ್ಮ ಮಲೆನಾಡಿನಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಈ ಗಿಡ ನಾವು ಕಾಣಬಹುದಾಗಿದೆ. ಈ ವ್ಲಾಗ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.